ಕೋಟಿಗೊಬ್ಬ ಶರಣ
ಪರಜೀವನ ಭರಣ.
ಸಿದ್ಧಗಂಗೆಯ ಶಿವಕುಮಾರರ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Vijaya Ghosha ನ್ಯೂಸ್. ನಾನು ನಿಮ್ಮ ಚೇತನ್ ಕುಮಾರ್. ಇಂದು ತುಮಕೂರು ಜಿಲ್ಲೆಯ ಸಿದ್ದಗಂಗಾ ಮಠದ ಹತ್ರ ಇದ್ದೇವೆ. ಯಾಕೆಂದ್ರೆ ಸಿದ್ದಗಂಗಾ ಮಠ ಅಂದ್ರೆ ಅನೇಕ ಜನಗಳಿಗೆ ನೆರವಾಗಿದ್ದು, ಅನೇಕ ಜನರು ಈ ಮಠದಲ್ಲಿ ಬೆಳೆದು ಉನ್ನತ ಉನ್ನತ ಸ್ಥಾನಕ್ಕೆ ಏರಿದ್ದಾರೆ. ಡಾಕ್ಟರ್ಗಳು, ಇಂಜಿನಿಯರ್ಗಳು, ರಾಜಕಾರಣಿಗಳು, IAS, IPS, ಅನೇಕ ಅಧಿಕಾರಿಗಳು ಈ ಒಂದು ಮಠದಲ್ಲಿ ಊಟ ಮಾಡಿಕೊಂಡು ಅನ್ನದಾಸೋಹ ಅನೇಕ ಜನರಿಗೆ ನೆರವಾಗಿದ್ದು, ಬಡತನದಲ್ಲಿ ಹುಟ್ಟಿ ನಾನೇನು ಮಾಡೋಕ್ಕಾಗೋದಿಲ್ಲ ಅನ್ಸೋ ಸಂದರ್ಭದಲ್ಲಿ ನಮಗೆ ನೆರವಾಗಿದ್ದು ಅಂದ್ರೆ ಅದು ಸಿದ್ದಗಂಗಾ ಮಠ ಅನೇಕ ಜನರಿಗೆ. ಅಂತ ಸಿದ್ದಗಂಗಾ ಮಠದಲ್ಲಿದ್ದೇವೆ. ತ್ರಿವಿಧ ದಾಸೋಹಿ, ನಡೆದಾಡುವ ದೇವರು ಎಂತೆ ಕರೆಯಲ್ಪಡುವಂತಹ ಶ್ರೀ ಶಿವಕುಮಾರ್ ಸ್ವಾಮೀಜಿಯ ಗದುಗೆ ಅಲ್ಲಿದೆ. ಈ ಒಂದು ಗದ್ದಿಗೆಯಲ್ಲಿ ಪ್ರತಿನಿತ್ಯ ಅನೇಕ ಭಕ್ತಾದಿಗಳು ತಾಲೂಕಿನಲ್ಲಿ, ರಾಜ್ಯದಾದ್ಯಂತ ಬರ್ತಾರೆ. ಜೊತೆಗೆ ಬಂದು ಶಿವಕುಮಾರ್ ಸ್ವಾಮೀಜಿಯ ಒಂದು ಆಶೀರ್ವಾದವನ್ನ ಪಡ್ಕೊಂಡು, ಜೊತೆಗೆ ಅಲ್ಲಿಂದ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳು ಮಠದ ಹತ್ರ ಹೋಗಿ ಅಲ್ಲಿ ಅವರ ಪೂಜೆ ಕಾರ್ಯಕ್ರಮ ಮುಗಿಸ್ಕೊಂಡು, ಇಲ್ಲಿ ಒಂದು ಸ್ಮೃತಿವನ ಅಂತ ಇದೆ. ಈ ಸ್ಮೃತಿವನದಲ್ಲಿ ತ್ರಿವಿಧ ದಾಸೋಹಿಗಳು, ನಡೆದಾಡುವ ದೇವರು ಎಂದು ಕರೆಯಲ್ಪಡುವ ಶಿವಕುಮಾರ್ ಸ್ವಾಮೀಜಿ ನಡೆದು ಬಂದ ದಾರಿ, ಹೇಗೆ ಮಠವನ್ನ ಕಟ್ಟಿದ್ರು, ಅದ್ರ ಜೊತೆಗೆ ಹಿಂದೆ ಇರ್ತಕ್ಕಂಥ ಪೀಠಾಧ್ಯಕ್ಷರ ಬಗ್ಗೆ ಪ್ರತಿಯೊಂದು ಕೂಡ ಹೇಗೆ ಕಾಲಹರಣ ಮಾಡಿದ್ರು ಅಂತಕ್ಕಂಥದ್ದು ಈ ಒಂದು ಮ್ಯೂಸಿಯಂ ಒಳಗಿದೆ ಸ್ಮೃತಿವನದಲ್ಲಿ. ಇಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಅಲ್ಲಿಗೆ ಪ್ರವೇಶ ಪಡಿಬೇಕು ಅಂದ್ರೆ 10 ರೂಪಾಯಿಯನ್ನ ಕಟ್ಟಬೇಕಾಗ್ತದೆ. ಚಿಕ್ಕ ಮಕ್ಕಳಿಗೆ 5 ರೂಪಾಯಿ ಇರ್ತದೆ. ನಾವು ಒಳಕ್ ಹೋದಾಗ ಅಲ್ಲಿ ಅನೇಕ ಶಿವಕುಮಾರ್ ಸ್ವಾಮೀಜಿ ವಿದ್ಯಾರ್ಥಿಗಳನ್ನ ದಾಖಲಾತಿ ಮಾಡ್ಕೊಂಡಿದ್ದು, ಅಲ್ಲಿ ಗಂಗೆ ಉದ್ಭವಿ ಆಯ್ತು ಅಂತಕ್ಕಂಥದ್ದು. ಶಿವಕುಮಾರ್ ಸ್ವಾಮೀಜಿಗಳು ಅಂದಿನ ರಾಷ್ಟ್ರಪತಿಗಳು, ಈ ದೇಶ ಕಂಡಂತಹ ಮಹಾನ್ ವಿಜ್ಞಾನಿ ಅಂದ್ರೆ ಡಾಕ್ಟರ್ APJ Abdul Kalam ಅವ್ರ ಜೊತೆ ಒಂದು ಸಂವಹನ ಮಾಡ್ತಕ್ಕಂಥ ಒಂದು ಫೋಟೋ ಕೆತ್ತನೆ ಮಾಡಿದ್ದಾರೆ. ಅನೇಕ ಜೊತೆಗೆ ಶಿವಕುಮಾರ್ ಸ್ವಾಮೀಜಿಗಳು ಲಿಂಗೈಕ್ಯ ಇದ್ದಾಗ ಪೂಜೆ ಮಾಡ್ತಕ್ಕಂಥದ್ದು, ಅನೇಕ ಒಂದು ಚಿತ್ರಗಳನ್ನ ಇಲ್ಲಿ ಶಿವಕುಮಾರ್ ಸ್ವಾಮೀಜಿ ಬಗ್ಗೆ ಕೆತ್ತಿದ್ದಾರೆ. ಎಲ್ಲವೂ ಕೂಡ ಬಹಳ ಸುಂದರವಾಗಿದೆ. ಜೊತೆಗೆ ಅಲ್ಲಿ ಗಂಗೆ ಹೇಗೆ ಉದ್ಭವಿಯಾಗಿತ್ತು ಪ್ರತಿಯೊಂದು ಕೂಡ ಇದು ಮ್ಯೂಸಿಯಂ ಒಳಗಿದೆ. ಪ್ರತಿಯೊಂದು ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ.
ಶಿವಕುಮಾರ ಯೋಗಿ, ಶಿವಕುಮಾರ ಯೋಗಿ, ಶಿವಕುಮಾರ ಯೋಗಿ, ಶಿವಕುಮಾರ ಯೋಗಿ.
ಕೋಟಿಗೊಬ್ಬ ಶರಣ
ಪರಶಿವನ ಭರಣ.
ಸಿದ್ಧಗಂಗೆಯ ಶಿವಕುಮಾರರ
ಮಾಡೋನಿ ಸ್ಮರಣ.
ಸಿದ್ಧಗಂಗೆಯ ಶಿವಕುಮಾರರ
ಮಾಡೋನಿ ಸ್ಮರಣ.
ಕೋಟಿಗೊಬ್ಬ ಶರಣ
ಪರಶಿವನ ಭರಣ.
ಸಿದ್ಧಗಂಗೆಯ ಶಿವಕುಮಾರರ
ಮಾಡೋನಿ ಸ್ಮರಣ.
ಸಿದ್ಧಗಂಗೆಯ ಶಿವಕುಮಾರರ
ಮಾಡೋನಿ ಸ್ಮರಣ.
ಮಾಡೋನಿ
ಸ್ಮರಣ.
ಮಾಡೋನಿ ಸ್ಮರಣ, ಮಾಡೋನಿ ಸ್ಮರಣ. ಶಿವಕುಮಾರ ಯೋಗಿ, ಶಿವಕುಮಾರ ಯೋಗಿ, ಶಿವಕುಮಾರ ಯೋಗಿ, ಶಿವಕುಮಾರ ಯೋಗಿ.
ಕೋಟಿಗೊಬ್ಬ ಶರಣ.
ಪರಶಿವನ ಭರಣ.
ಸಿದ್ಧಗಂಗೆಯ ಶಿವಕುಮಾರರ
ಮಾಡೋನಿ ಸ್ಮರಣ.
ಸಿದ್ಧಗಂಗೆಯ ಶಿವಕುಮಾರರ
ಮಾಡೋನಿ ಸ್ಮರಣ.
ಕೋಟಿಗೊಬ್ಬ ಶರಣ.
ಪರಶಿವನ ಭರಣ.
ಸಿದ್ಧಗಂಗೆಯ ಶಿವಕುಮಾರರ
ಮಾಡೋನಿ ಸ್ಮರಣ.
ಗಿಂಬಲ್.
ಸಿದ್ಧಗಂಗೆಯ ಶಿವಕುಮಾರರ
ಮಾಡೋನಿ ಸ್ಮರಣ. ಡೋನಿ ಸ್ಮರಣ, ಮಾಡೋನಿ ಸ್ಮರಣ.
ಮಾಡೋ ನೀ ಸ್ಮರಣ.